As A producer ಅಂತ ಅಂದ್ಕೊಳ್ತೀನಿ ನಾನು. ಡೈರೆಕ್ಟ್ರಿಗೆ ಕಾರ್ ಗಿಫ್ಟ್ ಕೊಟ್ಟಿದ್ದೀರಾ ಅಂತ ಕೇಳ್ಪಟ್ಟೆ.
ಇಲ್ವಲ್ಲ, ನಾನು ಕೊಟ್ಟಿಲ್ಲ.
ಇಲ್ವಾ? ಯಾರೋ ಹೇಳಿದ್ರು, ಅದಕ್ಕೆ ಕೇಳಿದೆ.
ಇಲ್ಲ, ನಮ್ಮ
ಪ್ರೊಡಕ್ಷನಲ್ಲಿ ತುಂಬ ದುಡ್ಡಿದೆ ಅಂತ ಅನ್ಸುತ್ತೆ ಅಂತ.
ಇಲ್ಲ, ಅದು ಅಣ್ಣಂದು ನಮ್ಮ ಶಶಿ ಅಜಾಗ್ರತ ಚಿತ್ರದ ನಿರ್ದೇಶಕರದ್ದು ಏನೋ ಒಂದು ಒಳ್ಳೆ ಬಾಂಡಿಂಗ್ ಇದೆ.
ಹ್ಞೂ
ಸೊ ಅವರಿಬ್ಬರು ಅವನೇನೋ ಗಿಫ್ಟ್ ಕೊಟ್ಟಿದ್ದಾನೆ ಅವ್ರಿಗೆ.
ಓಕೆ. ಇಂಡಿಯಾ ಹೊರತುಪಡಿಸಿ ಬೇರೆ ಯಾವ ದೇಶಕ್ಕೆ ಹೋಗೋಕ್ಕೆ ರಾಧಿಕಾ ಅವ್ರಿಗೆ ತುಂಬ ಇಷ್ಟ?
ಇಂಡಿಯಾ ಹೊರತುಪಡಿಸಿ ಆ್ಯಕ್ಚುಲಿ ನನಗೆ ಇಲ್ಲೇ ತುಂಬ ಇಷ್ಟ.
ಹ್ಞೂ
ಬಟ್ ಜಾಸ್ತಿ ನಾನು ಟ್ರಾವೆಲ್ ಮಾಡೋದು ದುಬೈ, ಡೆಲ್ಲಿ.
ಹ್ಞೂ ಹ್ಞೂ
ಅಂದರೆ ಏನೋ ಶಾಪಿಂಗ್ ಮಾಡಬೇಕು, ಫ್ಯಾಮಿಲಿ ಕರ್ಕೊಂಡು ಹೋಗಬೇಕು ಅಂದರೆ ಸರಿ ಬೇಗ ಹೋಗ್ಬಿಟ್ಟು ಬರ್ಬೋದು ಅಂದರೆ ಇಂಡಿಯಾ ಅಲ್ಲ ಅಂತ ಹೇಳ್ತೀರಾ. ಸೊ ದುಬೈ, ಡೆಲ್ಲಿ ಡೆಲ್ಲಿನೂ ಒಂದು ಪ್ಲೇಸ್ ನಾವು ಹೋಗ್ತಾ ಇರ್ತೀವಿ, ಬಟ್ ದುಬೈ ಸಹ ಟ್ರಾವೆಲ್ ಮಾಡ್ತೀವಿ ಅಂತ ತುಂಬ ಈಸಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬ್ಯಾಂಕಾಕ್ ಆನ್ ಅರೈವಲ್ ವೀಸಾ ಇರುತ್ತೆ, ಸೊ ಟೆನ್ಷನ್ ಇರಲ್ಲ.
ಹ್ಞೂ ಮಗಳಿಗೆ ಇಂತಲ್ಲಿ ಕರ್ಕೊಂಡು ಹೋಗಮ್ಮ ಅಂತ ಪರ್ಟಿಕ್ಯುಲರ್ ಹೇಳೋದು?
ಇಲ್ಲ ಇಲ್ಲ, ಆ ಥರ ಎಲ್ಲ ಅವಳು ಏನೂ ಇಲ್ಲ. ನಾ ಎಲ್ಲೇ ಹೇಳ್ತೀನಿ ಅಲ್ಲಿ ಅವಳು ರೆಡಿಯಾಗಿರ್ತಾಳೆ.
ಎಸ್, ಟೈಮ್ ಕೊಡೋ ವಿಷಯಕ್ಕೆ ಏನಾದ್ರು ಕ್ಲಾಶ್ ಆಗುತ್ತಾ ಮನೆಯಲ್ಲಿ, ಅಥವಾ ಹೋಮ್ವರ್ಕ್ ಮಾಡಿಸೋ ವಿಷಯಕ್ಕೆ ಆ ಥರ?
ಇಲ್ಲ ಇಲ್ಲ, ಏನೂ ಇಲ್ಲ. ಹೋಮ್ವರ್ಕ್ದು ನನಗೀಗ ಟೆನ್ಷನ್ ಇಲ್ಲ, ಪಾಪ ಎಲ್ಲ ಅವಳೇ ನೋಡ್ಕೋತಾಳೆ.
ಹ್ಞೂ
ನನಗೆ ಇವತ್ತವರೆಗೂ ಅವಳ ವಿಷಯದಲ್ಲಿ ಯಾವ ರೀತಿ ಟೆನ್ಷನೂ ಇಲ್ಲ ನನಗೆ. ಇದು ಡಾನ್ಸ್ ಕಲಿ, ಡಾನ್ಸ್ ಕಲಿತಾಳೆ, ಟೆನ್ನಿಸ್ ಮಾ ಕಲಿ, ಟೆನ್ನಿಸ್ ಕಲಿತಾಳೆ, ಚೆನ್ನಾಗಿ ಓದು ಓದ್ತಾಳೆ, ಯಾವ ಟೆನ್ಷನೂ ಇಲ್ಲ ನನಗೆ.
ಹ್ಞೂ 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 ಹಂಗಾರೆ ಆವಾಗಲೇ ಹೇಳಿದ್ರಲ್ಲ ನೀವು, ನಿಮ್ಮ ವಿಷಯಕ್ಕೆ ಅವರೇ ಟೆನ್ಷನ್ ಮಾಡ್ಕೊತಾರೆ ಅಂತ ಜಾಸ್ತಿ.
ಹೌದು, ಇವತ್ತು ಬೆಳಿಗ್ಗೆಯಿಂದ ಪಾಪ ಎಷ್ಟು ಸಲ ಹೇಳಿದ್ರು, ಇಂಟರ್ವ್ಯೂಸ್ ಇದೆ ಅಂದರೆ ಚೆನ್ನಾಗಿ ಮಾತಾಡಿ, ಚೆನ್ನಾಗಿದೆ, ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಳಿ ಅಂತ, ಆ ಥರ ಅವಳು.
ಹ್ಞೂ ಫೈನ್. ಇವಾಗ ಸ್ವಲ್ಪ ರ್ಯಾಪಿಡ್ ಫೈರ್.
ಓಕೆ,
ನಿಮ್ಮ ಫ್ಯಾನ್ಸ್ ಒಂದು ಕಂಪ್ಲೇಂಟ್ ಇದೆ ನಿಮ್ಮ ಮೇಲೆ ಇವಾಗ, ಇಷ್ಟು ಚೆನ್ನಾಗಿ ರೆಡಿ ಆಗ್ತೀರಾ, ಇಷ್ಟು ಚೆನ್ನಾಗಿದ್ದೀರಾ, ನಿಮ್ಮನ್ನು ನಾವು ದಿನಾ ನೋಡಬೇಕು, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಆ್ಯಕ್ಟಿವೇ ಇರೋದಿಲ್ಲ, ಫೋಟೋಸ್ ಜಾಸ್ತಿ ಅಪ್ಲೋಡ್ ಮಾಡಲ್ಲ, ನಿಮ್ಮ ಆ್ಯಕ್ಟಿವಿಟೀಸ್ ನಮಗೆ ಗೊತ್ತಾಗಲ್ಲ, ಯಾಕೆ ಆ್ಯಕ್ಟಿವ್ ಆಗಿಲ್ಲ?
ಹ್ಞೂ, ಇನ್ಮೇಲೆ ಇನ್ಮೇಲೆ ಆ್ಯಕ್ಟಿವ್ ಆಗ್ತೀನಿ. ಇವಾಗ ನನಗೆ ಈ ಕ್ವೆಶನ್ ಇವಾಗಲೇ ಅಲ್ವಾ ಗೊತ್ತಾಗಿದ್ದು, ನನ್ನ ಮೇಲೆ ಬೇಜಾರಿದೆ, ನನ್ನ ಮೇಲೆ ಕಂಪ್ಲೇಂಟ್ ಇದೆ ಅಂತ ಈಗ ಗೊತ್ತಾಯ್ತಲ್ವ, ಇನ್ನು ಆ್ಯಕ್ಟಿವ್ ಆಗ್ತೀನಿ,
ಖಂಡಿತ. ಸೊ ಈ ಗಣೇಶ ಹಬ್ಬದಿಂದ radhika kumaraswamy ಅವರು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆ್ಯಕ್ಟಿವ್.
change, ಆ್ಯಕ್ಟಿವ್.
ಹಾಂ, ಓಕೆ. ನಿನಗಾಗಿ ಅಥವಾ ತವರಿಗೆ ಬಾತಂಗಿ, ಒಂದು ಹೆಸರು ಪಿಕ್ ಮಾಡಬೇಕು.
ನನ್ನ ಎರಡು ಕಣ್ಣಲ್ಲಿ ಯಾವ ಕಣ್ಣು ಬೇಕು ಅಂತ ಕೇಳ್ತಿದ್ದೀರಾ ನೀವು?
ಏ, ಇದೆಲ್ಲ ಡೈಲಾಗ್ಸ್ ಬೇಡ, ಒಂದು
ಅದು ಹೇಗಾಗತ್ತೆ ಒಂದು ಅಂತ ನನಗೆ ಅದೊಂಥರ ಸ ತುಂಬ ಹೆಸರು ತಂದು ಕೊಟ್ಟಿದ್ದ ಸಿನಿಮಾ ನಿನಗಾಗಿ.
ನಿನಗಾಗಿ.
ನಾನು ಯಾರು ಅಂತ ಗೊತ್ತಾಗಿದ್ದು ಆ ಸಿನಿಮಾದ ಮೂಲಕ.
ಹ್ಞೂ
ಬಟ್ ನಾನು ಸೆಂಟಿಮೆಂಟ್ ಕ್ವೀನ್ ಅಂತ ನನಗೆ ಹೆಸರು ಬಂದಿದ್ದು ತವರಿಗೆ ಬಾ ತಂಗಿಲಿ.
ಹ್ಞೂ
ಸೊ ಎರಡೂ ನನಗೆ ಈಕ್ವಲ್.
ಆಯ್ತು. ಹಬ್ಬದ ದಿನ ಜಾಸ್ತಿ ಫೋರ್ಸ್ ಮಾಡಲ್ಲ.
ಹೌದು.
ಓಕೆ, ಎರಡು ಕಣ್ಣು ಅಂತಂದರೆ actor, producer, distributor.
Actor.
Actor. Sari or dress?
Sari.
Gauri ಅಥವಾ ಗಣೇಶ?
ಅಯ್ಯಯ್ಯೋ, ಅಮ್ಮ ಫಸ್ಟ್ ಅಲ್ವಾ, ಗೌರಿ.
ಕನ್ನಡ ಆರ್ ತುಳು?
ಏನಿದು, ಎರಡೂ ಸಹ
ಇದ್ರಲ್ಲಿ ಒಂದು ಚೂಸ್ ಮಾಡಬೇಕು. ಏ, ನನ್ನ ಮಾತೃಭಾಷೆ ತುಳು.
ಅಲ್ಲ. ಆ ಥರ ಹೇಳಿದ್ರೆ ನನ್ನ ಕಮೆಂಟ್ ಬಾಕ್ಸ್ ನೋಡೋಕ್ಕಾಗಲ್ಲ, ಅಷ್ಟು ಬೈಕೊಂಡು ನನಗೆ ಮೆಸೇಜ್ ಹಾಕ್ತಾರೆ, ಯಾವುದನ್ನು ಬಿಡೋಕ್ಕಾಗಲ್ಲ. ನನಗೆ ಎರಡೂ ಬೇಕು, ಎರಡೂ.
Okay, reels or shooting,
Shooting,
family or friends,
family,
cinema or ರಾಜಕಾರಣ?
ಸಿನಿಮಾ. ಇಲ್ಲಿವರೆಗೂ ಸಿನಿಮಾ
<laughs> ಮುಂದೆ ಬರೋ ಪ್ಲ್ಯಾನ್ ಇದೆಯಾ?
ಅಲ್ಲ, ಇನ್ನು ಮುಂದೆನೂ ನನಗೆ ಸಿನಿಮಾದ ಮೇಲೇ ಆಸಕ್ತಿ ಜಾಸ್ತಿ.
ಹ್ಞೂ
ಯಾವಾಗಲೂ ಹೇಳ್ತೀನಿ, ನಮ್ಮ ಹಣೆ ಬರ ಏನಿರುತ್ತೆ ಅಂತ ಗೊತ್ತಿಲ್ಲ, ಏನಾದರೂ ಆ ಥರ ಸಿಚುವೇಶನ್ ಬಂದರೆ ಬೇಡ ಅಂತ ಹೇಳಲ್ಲ ನಾನು, ಟ್ರೈ ಮಾಡ್ತೀನಿ.
ಹ್ಞೂ ಏ, ನಿಮ್ಮನ್ನು ಪ್ರಚಾರಕ್ಕೆಲ್ಲ ಕಲ್ದಿ ಕರೆದಿಲ್ವಾ? ಈಗ ಪಾರ್ಟಿ ಅವ್ರು ಅಪ್ರೋಚ್ ಮಾಡಲ್ವಾ
ಪ್ರಚಾರಕ್ಕೆ ಅಂತ ಕರೀತಾರೆ, ಬಟ್ ನಾನು ಆ ಥರ ಅಷ್ಟು ನಾನು ಹೋಗಲ್ಲ ನಾನು.
ಆ ಟೈಮಲ್ಲಿ ಇಂಟ್ರೆಸ್ಟ್?
ಯಾಕಂದರೆ ನನಗೇನಂದರೆ ಸಿನಿಮಾಗೆ ಕೊಡ ಅಂದರೆ ಸಿನಿಮಾಗೇ ಟೈಮ್ ಕೊಡೋಕ್ಕಷ್ಟು ನನ್ನ ಹತ್ರ ಟೈಮ್ ಇರಲ್ಲ. ಅಂದರೆ ಸಿನ್ ಸಿನಿಮಾದಕ್ಕೇ ನನಗೆ ಪ್ರಾಬ್ಲಮ್ ಆಗುತ್ತೆ ಟೈಮ್ ಸೆಟ್ ಮಾಡೋಕ್ಕೆ.
ಹ್ಞೂ
ಇನ್ನು ಪ್ರಚಾರಕ್ಕೆಲ್ಲ ಹೋಗೋಷ್ಟು ಟೈಮೇ ಸಿಗೋದಿಲ್ಲ ನನಗೆ.
ಹ್ಞೂ ಬಟ್ ಆಗು ಹೋಗುಗಳನ್ನು ಹಾಂ
ಮತ್ತು ನನಗೆ ಪ್ರಚಾರ ಇನ್ನೊಬ್ಬರು ಮಾಡೋದಕ್ಕಿಂತನೂ ನನ್ನ ಇದಕ್ಕೇ ಮಾಡಿಕೊಂಡ್ರೆ ಪ್ರಚಾರ ಒಳ್ಳೇದಲ್ಲ, ನಾನೇ ರಾಜಕೀಯಕ್ಕೆ ಬಂತು.
ಹ್ಞೂ
ಬಟ್ ಇವನ್ ಇವತ್ತಿನವರೆಗೂ ಆ ಥರ ಏನೂ ಪ್ಲ್ಯಾನ್ಸ್ ಇಲ್ಲ.
ಹ್ಞೂ
ಮತ್ತು ಸಿನಿಮಾನೂ ಹಾಗೆ ಇತ್ತಲ್ಲ ಸ್ಟಾರ್ಟಿಂಗಲ್ಲಿ, ನಮ್ಮ ತಂದೆ ಹೇಳ್ತಾ ಇದ್ರು ಅಷ್ಟೇ, ಸಿನಿಮಾ ಮಾಡು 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 ಅಂತ.
ಹ್ಞೂ
ಬಟ್ ಸಿನಿಮಾ ಬರೋ ಪ್ಲ್ಯಾನ್ ನಮಗೆಲ್ಲಿತ್ತು?
ಹ್ಞೂ
ನಮ್ಮ ಫ್ಯಾಮಿಲಿಲಿ ಸಿನಿಮಾಗೆ ಸಂಬಂಧಪಟ್ಟವ್ರು ಯಾರೂ ಇರಲಿಲ್ಲ.
ಹ್ಞೂ
ಹಣೆ ಬರೋದಲ್ಲಿತ್ತು, ನಾನು ಬಂದೆ ಸಿನಿಮಾಗೆ. ನನ್ನ ಜಾತಕದಲ್ಲೇ ಇತ್ತು, ಜಾತಕದಲ್ಲಿ ರಾಜಕಾರಣನೂ ಇದೆ.
ಗೋ ವಿತ್ the flow ಅಂತಾರೆ. ಹ್ಞೂ ಜಾತಕದಲ್ಲಿ ಇದೆಯಾ? ರಾಜಕಾರಣನ ಇದೆಯಾ? Wow, nice.
But ಗೊತ್ತಿಲ್ಲ, ನನಗಷ್ಟು ಆಸಕ್ತಿ ಸ್ವಲ್ಪ ಕಡಿಮೆನೇ.
ಹ್ಞೂ
ಯಾಕಂದರೆ ಇದೊಂಥರ ಕಲರ್ಫುಲ್ ಲೈಫ್, ಚೆನ್ನಾಗಿರುತ್ತೆ, ಜನರು ನಮ್ಮನ್ನ ಇಷ್ಟಪಡ್ತಾರೆ, ಒಳ್ಳೊಳ್ಳೆ ಪಾತ್ರಗಳು ಮಾಡ್ಬೋದು, ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಹಾಕೋಬೋದು.
ಹ್ಞೂ
ಸೊ ಇದೊಂಥರ ಬೇರೆಯೇ ಲೈಫ್ ಅಲ್ವಾ, ಅದು ನೋಡೋಣ ಮುಂದೆ ಫ್ಯೂಚರ್ ಯೋಚನೆ ಮಾಡೋಣ.
ಹ್ಞೂ ಬಟ್ ಆಗು ಹೋಗುಗಳ ಬಗ್ಗೆ ಗಮನ ಇರುತ್ತಾ? ಅಂದರೆ ನ್ಯೂಸ್ ನೋಡೋದು, ಅದನ್ನು ಡೈಲಿ ನೋಡ್ತಾ ಇರ್ತೀರಾ?
ಹಾಂ, ಡೈಲಿ ನೋಡ್ತೀನಿ ಅಂತಲ್ಲ, ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅವಾಗ ನೋಡ್ತಾ ಇರ್ತೀನಿ.
ಗೌರಿ ಗಣೇಶ ಹಬ್ಬ ಟೈಮಲ್ಲಿ ಸ್ವೀಟಿ ಮನೇಲಿ ಸ್ವೀಟ್ ಸವಿತಾ ಸಾಕಷ್ಟು ಮಾತುಕತೆಗಳನ್ನು ಮಾಡಿದ್ವಿ. ತುಂಬ ಖುಷಿ ಆಯಿತು ಹಬ್ಬದ ಸಂದರ್ಭದಲ್ಲಿ ನಿಮ್ಮನ್ನು ನೋಡಿದ್ದು, ನಿಮ್ಮ ಜೊತೆ ಮಾತಾಡಿದ್ದು ಆ್ಯಂಡ್ ನಿಮ್ಮ ಸಿನಿಮಾ ಪ್ರಾಜೆಕ್ಟ್ಗಳ ಬಗ್ಗೆ ನೀವು ಹೇಳಿದ್ದು ತುಂಬ ಖುಷಿ ಆಯಿತು. ವೆರಿ ಆಲ್ the best ನಿಮಗೆ. ಈ ಸಿನಿಮಾ ಸೂಪರ್ ಹಿಟ್ ಆಗಲಿ ಅಂತ ನಾವು ಆಶಿಸ್ತೀವಿ. Thank you and all the best.
Thank you, thank you so much. Thank you.
ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.